ನೋಡಿ, ನಾನು ರಸ್ಮಲೈ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿದಲ್ಲ, ಎಷ್ಟು ಕಲರ್ಫುಲ್ ಆಗಿದೆ ಅಂತ ನೋಡಿ. ಹಾಗೆ ಬಾಯಲ್ಲಿಕ್ಕೂ ಕರಗೋಗುತ್ತೆ ಆ ಥರ ಅಷ್ಟು ರುಚಿಯಾಗಿದೆ, ಟೇಸ್ಟ್ ಇದೆ. ನೋಡಿ ಕಲರ್ ನೋಡಿ, ನಾನು ಯಾವುದೇ ಕಲರ್ ಹಾಕಿಲ್ಲ, ನಾನು ಕೇಸರಿ ಕಲರಿಂದ ಅದು ಕಲರ್ ಆಗಿದೆ ನೋಡಿದಲ್ಲ. ನಾನು ಸ್ವಲ್ಪ ಡ್ರೈ ಫ್ರೂಟ್ ಜಾಸ್ತಿ ಹಾಕ್ಕೊಂಡಿದ್ದೀನಿ ನೋಡಿ. ಬನ್ನಿ, ನಾನು ಇವಾಗ ಹೇಗೆ ಹೇಗೆ ಮಾಡಿದೆ, ಏನೇನು ಹಾಕಿ ಅಂತ ನೋಡೋಣ, ಒಂದು ಸಲ ಕ್ಲಿಪ್ಪಿಂಗ್ ನೋಡೋಣ ಬನ್ನಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದೆ ಅಂತಕ್ಕೆ ಭಾವಿಸ್ತೀನಿ. ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಏನಪ್ಪ ಇವತ್ತು ಅಂದರೆ, ಇವತ್ತು ಇವತ್ತು ಫೋರ್ ಡೇಸ್ ಅಮ್ಮನವ್ರಿಗೆ ಇವತ್ತು ಇವತ್ತು ಬೇರೆ ಗುರುವಾರ ಬೇರೆ ಬೇರೆ ರಾಯರ ಪೂಜೆ ಬೇರೆ. ಇವತ್ತು ನಾನು ಇನ್ನೂ ಪೂಜೆ ಮಾಡಿಲ್ಲ, ಮಾಡ್ತೀನಿ, ಸಂಜೆ ಮಾಡ್ತೀನಿ. ಇವತ್ತು ತುಂಬ ಕೆಲಸ ಇರೋದ್ರಿಂದ ನಾನು ಮಾಡೋಕ್ಕಾಗ್ತಿಲ್ಲ. ಇವಾಗ ಎಲ್ಲ ಕ್ಲೀನ್ ಮಾಡಬೇಕಲ್ವಾ, ಅದು ನವರಾತ್ರಿ ಬೇರೆ ಕೆಲಸ ಜಾಸ್ತಿ. ನಾನು ಕೆಲ್ಸಕ್ಕೆ ಹೋಗಿ ಬಂದು ಇವೆಲ್ಲ ಮಾಡ್ಕೋಬೇಕು. ಏನಪ್ಪ ಇವತ್ತಂತಂದರೆ, ನಾನೊಂದು ಒಂದು ಒಳ್ಳೆ ಸ್ವೀಟ್ ಮಾಡ್ತಾಯಿದ್ದೀನಿ. ನಾನು ಅದಕ್ಕೆ ಮುಂಚೆ ಒಬ್ರು ಕಮೆಂಟ್ಸ್ ಹಾಕಾರೆ, ಅಕ್ಕ ಒಂದು ಬಿಳಿ ಹೋಳಿಗೆ ಮಾಡಿ ಅಕ್ಕ ಅಂತ. ದಯವಿಟ್ಟು ಅದನ್ನು ಮಾಡಿ ತೋರಿಸ್ತೀನಿ. ಏನಕ್ಕೆ ನಾವಿವಾಗ ನಾನು ಈ ನವರಾತ್ರಿ ಅಂತಲ್ಲ, ನಾವಿವಾಗ ಒಂದು ಫಿಫ್ಟೀನ್ ಡೇಸ್ ನಾವು ನಾನ್ ವೆಜ್ ತಿನ್ನಲ್ಲ. ನನ್ನ ಅದು ಕಾರ್ಯಸಿದ್ಧಿ ಆಂಜನೇಯಂಗೆ ಕಾಯಿ ಕಟ್ಬೋದು ನನ್ನ ಮಗಳು, ಅದಕ್ಕೆ ನಾನ್ ವೆಜ್ ಏನು ತಿನ್ನಲ್ಲ. ಅದಕ್ಕೆ ನಾವು ಫಿಫ್ತ್ ಗಂಟೆನ ನಾನ್ ವೆಜ್ ತಿನ್ನಲ್ಲ ನಾವು. ಅದಕ್ಕೆ ನಾನು ಇವಾಗ ಒಂದು ಒಳ್ಳೆ ಸ್ವೀಟ್ ಮಾಡ್ತಾಯಿದ್ದೀನಿ. ಇದ್ರೊಳಗಡೆ ನಾನು ಬಿಳಿ ಹೋಳಿಗೆ ಮಾಡಿ ತೋರಿಸ್ತೀನಿ ಬನ್ನಿ. ಅದಕ್ಕೆ ನಾನು ನೋಡಿ ಹಾಲು ತೊಗೊಂಡು, ಇದು ಆರೋಗ್ಯ ಹಾಲು, ಇದು ಚೆನ್ನಾಗಿರುತ್ತೆ ಇದರಲ್ಲಿ. ಅದಕ್ಕೆ ಮೂರು ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಇದು ಬಂದು ಪನ್ನೀರ್ ಮಾಡೋಕ್ಕೆ, ಪನ್ನೀರ್ ರಸ್ಮಲೈಗೆ. ಇದು ಬಂದು ಮಿಲ್ಕು ನೋಡಿತಾ, ಒಂದೂವರೆ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಪಿಸ್ತಾ, ಸ್ವಲ್ಪ ಬಾದಾಮಿ, ಸ್ವಲ್ಪ ಕಾಸು, ಇದೇನು ಮರ್ತೇ ಬಿಡ್ತೀನಿ ನಾನು, ಕೇಸರಿ ಸ್ವಲ್ಪ, ಇದು ವೆನಿಗರು ಹಾಲು ಹೊಡಿಯೋದಕ್ಕೆ. ಸಕ್ಕರೆ ತೊಗೊಂಡಿದ್ದೀನಿ, ಎಷ್ಟು ಬೇಕು ಅಷ್ಟು ಹಾಕ್ತೀನಿ, ಆಮೇಲೆ ತೋರಿಸ್ತೀನಿ. ಬನ್ನಿ ರೆಡಿ ಮಾಡೋಣ. ಇವಾಗ ಹಾಲು ಹಾಕ್ತೀನಿ. ಸ್ವಲ್ಪ ದಪ್ಪ ತಳ ಇರೋದು ಪಾಲು ತೊಗೊಳ್ರಿ. ಗ್ಯಾಸ್ ಅಂಟ್ಸೋಣ, ಸಾಕು. ಏನಾದರೂ ಪನ್ನೀರ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿದರೆ ನೋಡಿ, ಅದಕ್ಕೆ ತೊಗೊಂಡಿದ್ದೀನಿ. ನೋಡಿ ಹಾಲು ಕುದೀತೈತೆ. ಇವಾಗ ಇದನ್ನು ಉರಿ ಕಮ್ಮಿ ಇಕ್ಕೋಣ ನೋಡಿದ್ರಲ್ಲ, ಇಲ್ಲಾಂದ್ರೆ ಉಕ್ಕೋಗ್ಬಿಡ್ತಾಳು. ಇದಕ್ಕೆ ನಾನು ಇವಾಗ ವೆನಿಗರ್ ಹಾಕ್ತೀನಿ. ವೆನಿಗರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಹಾಕೋಣ. ನೋಡಿ ಸ್ವಲ್ಪ ಸ್ವಲ್ಪ ಹಾಕೋಣ, ಗೊತ್ತಾಗುತ್ತೆ ನಮ್ಗೆ ಹಾಲು ಹೊಡಿಯೋದು ಹೊಡೆದು. ನೋಡಿ ಹೊಡಿತಾ ಇದೆ ಇವಾಗ ನೋಡಿದಲ್ಲ. ಈಗ ನಾವು ಇನ್ನೊಂದು ಸ್ವಲ್ಪ ಹಾಕೋಣ. ಹ್ಞೂ ಹಾಲು ಚೆನ್ನಾಗಿ ಹೊಡೆದಿದೆ ನೋಡಿ, ಈ ಥರ ಹೊಡಿಬೇಕು ಹಾಲು.
ನೋಡಿ ಕಾಣ್ತದಲ್ಲ ಈ ಥರ. ಇವಾಗ ಇದು ನಾವು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಒಂದು ವೈಟ್ ಬಟ್ಟೆಗೆ ನೋಡಿ ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ಯಾಲಿದೆ ಫಸ್ಟ್ ಯೂಸ್ ಮಾಡ್ತಾನೆ, ಆರೋಗ್ಯ ಅಲ್ಲ ಯೂಸ್ ಮಾಡಲ್ಲ ಜಾಸ್ತಿ. ಹೌದಲ್ಲ? ಇದು ನಾನು ಚೆನ್ನಾಗಿ ಒಂದೆರಡು ಸಲ ತಣ್ಣೀರಲ್ಲಿ ತೊಳಿಬೇಕು, ಯಾಕೆ ನಾವು ವೆನಿಗರ್ ಹಾಕಿರ್ತೀವಲ್ಲ. ನಾನು ಹಾಲು ಮಾಡ್ಕೊಳಕ್ಕೆ ಮಿಲ್ಕ್ಗೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಅರ್ಧ ಲೀಟ್ರು ಈ ಥರ ಸ್ಪೆಷಲ್ ಹಾಲು ಹಾಕ್ಕೊಳ್ತೀನಿ. ನೋಡಿ ಇದು ಅರ್ಧ ಲೀಟ್ರ್ ತೊಗೊಂಡಿದ್ದೆ ನಾನು. ಚೆನ್ನಾಗಿ ಹಾಲು ಸ್ವಲ್ಪ ಕಾಯಲಿ. ನೋಡಿ ಹಾಲು ಚೆನ್ನಾಗಿ ಕಾಯ್ತಾ ಇದೆ ನೋಡಿದಲ್ಲ. ಇದಕ್ಕೆ ನಾನು ಇವಾಗ ಸಕ್ಕರೆ ಸ್ವಲ್ಪ ಹಾಕ್ತೀನಿ, ಯಾಕೆ ನಾವು ರಸ್ಮಲೈಗೆ ಹಾಕ್ತೀವಲ್ಲ. ನೋಡಿ ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಚೆನ್ನಾಗಿ ಇದು ಸ್ವಲ್ಪ ಹೊತ್ತು ಕುದೀಲಿ, ಸಿಮ್ಮಲ್ಲಿ ಇಕ್ಕನ. ನೋಡಿ ಜಾಸ್ತಿ ಹಾಲು ಗಟ್ಟಿಯಾಗೋದು ಬೇಡ, ಗಟ್ಟಿಯಾಗ್ಬಿಟ್ಟು ತಿನ್ನೋಕೆ ಚೆನ್ನಾಗಿರಲ್ಲ. ನೋಡಿದಲ್ಲ, ಸ್ವಲ್ಪ ಒಂದೆರಡು ನಿಮಿಷದ್ದು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ನಾನು ಬಿಸಿನೀರು ಸಲ ಸಾರಿ ಒಂದು ಸ್ವಲ್ಪ ಬಿಸಿ ಹಾಲಲ್ಲಿ ಕೇಸರಿ ನೆನೆಸಿಟ್ಟಿದ್ದೀನಿ, ಅದನ್ನ ಹಾಕೋಣ. ಡ್ರೈ ಫ್ರೂಟ್ಸ್ ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ. ನೋಡಿದ್ರಲ್ಲ, ಇದು ಸ್ವಲ್ಪ ಕಲರ್ ಬರಲಿ ಅದು. ನೋಡಿ ಇದು ಹಾಲು ರೆಡಿ ಇದೆ. ಇದು ಇದು ಇಷ್ಟಾದ್ರೆ ಸಾಕಿದು. ನೋಡಿ ರೆಡಿ ಇದೆ. ನಾನು ಏಲಕ್ಕಿ ಪೌಡ್ರ್ ಹಾಕಿಲ್ಲ, ಇದಕ್ಕೆ ನನಗೆ ಏಲಕ್ಕಿ ಪೌಡ್ರ್ ನನಗೆ ಇಷ್ಟ ಆಗಲ್ಲ, ಅದಕ್ಕೆ ನಾನು ಹಾಕಿಲ್ಲ. ಇವಾಗ ನಾನು ರೆಡಿ ಆಯ್ತಿದು. ಪನ್ನೀರು ಸ್ವಲ್ಪ ಸಾಫ್ಟ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸ್ವಲ್ಪ ಇದನ್ನು ಚೆನ್ನಾಗಿ ನಾದ್ಕೋಬೇಕು ನಾವು. ನೋಡಿ ಚೆನ್ನಾಗಿದೆ ಪನ್ನೀರು, ಚೆನ್ನಾಗಿ ನಾದಿದ್ದೀನಿ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಲ್ಲ, ಈ ಥರ ಇರ್ಬೇಕು ನೋಡಿ. ನೋಡ್ತಲ್ಲ, ಬೆಣ್ಣೆ ಥರ ಬಂದಿದೆ. ಈ ಥರ ನಾವು ಚೆನ್ನಾಗಿ ನಾದಬೇಕು. ಇನ್ನೊಂದು ಹಾಲು ತುಂಬ ಚೆನ್ನಾಗೈತೆ. ನಾನು ಇದೇ ಫಸ್ಟ್ ಯೂಸ್ ಮಾಡ್ತದೆ ಆರೋಗ್ಯ ಹಾಲು. ನೆಕ್ಸ್ಟ್ ಒಂದು ಪನ್ನೀರ್ ಮಾಡ್ಬೇಕಂದ್ರೆ ಇದೇ ಹಾಲು ತೊಗೊಂಡು ಬರ್ತೀವಿ. ನೋಡಿ ಈ ಥರ ಚೆನ್ನಾಗಿ ನಾದ್ಬಿಟ್ಟು ಇವಾಗ ನಾವು ಚಿಕ್ಕ ಚಿಕ್ಕದಾಗಿ ನಾನು ಉಂಡೆ ಮಾಡ್ತೀನಿ. ಆಗಿದೆ ಇವಾಗ ಇದಾಯಿತು, ಹಾಲು ರೆಡಿಯಾಗಿದೆ. ಇವಾಗ ಇದನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಕಡಾಯಿ ಇಟ್ಕೊಳ್ಳಿ, ಯಾವ್ದಾನು ಇಟ್ಕೊಳ್ಳಿ, ಕಡಾಯಿ ಅದು ಯಾವ್ದು ಇಟ್ಕೊಳ್ಳಿ. ನಾನು ಹಾಕ್ಕೊಂಡಿದ್ದೀನಿ ನೋಡಿ. ಒಂದು ಎರಡು ದೊಡ್ಡದು ಎರಡು ಗ್ಲಾಸ್ ನೀರು ಹಾಕಿದ್ದೀನಿ.
ನಾನು ಇವಾಗ ಇದಕ್ಕೆ ಶುಗರ್ ಹಾಕ್ತೀನಿ. ಒಂದು ಇನ್ನೂರು ಗ್ರಾಮ್ ಹಾಕ್ತೀನಿ ಶುಗರು. ನೋಡಿ ಸಾಕಿಷ್ಟೆ. ಇದು ಚ ಸ್ವಲ್ಪ ಕುದೀಲಿ ಚೆನ್ನಾಗಿ. ಮತ್ತು ಸಿರಪ್ ಇದು, ಇದಕ್ಕೆ ನಾನು ಹಾಕ್ತೀನಿ ಒಂದೊಂದೇ. ಒಂದು ಇಪ್ಪತ್ತು ನಿಮಿಷ ಇದು ಬಾಯ್ಲ್ ಆಗಬೇಕು. ಎಷ್ಟು ದೊಡ್ಡ ದೊಡ್ಡದಾಗಿದೆ ಅಂತ. ಇದನ್ನು ಸ್ವಲ್ಪ ಬೇಯಬೇಕಿದು. ನೋಡ್ದಲ್ಲ, ನೀಟಾಗಿ ಬಂದಿದೆ ನೋಡಿ. ಉಲ್ಟಾ ಮಾಡೋಣ ಅದು. ನೋಡಿ ಇದಾಗಿದೆ ಇದು. ಇದು ಆಫ್ ಮಾಡೋಣ. ನೋಡಿ ಇಷ್ಟಾದ್ರೆ ಸಾಕಿದು. ನೋಡಿ ರಸ ಎಲ್ಲ ಇದಾಗುತ್ತೆ ಈ ಥರ. ನೋಡಿದಲ್ಲ, ಇದು ಚೆನ್ನಾಗಿ ಆಗಿದೆ ಅಂತ ನೋಡಿ. ಒಂದೊಂದು ಇದಕ್ಕೆ ಹಾಕ್ಕೊಳ್ತೀವಿ ನಾನು ದೇವ್ರಿಗೆ. ಇದಕ್ಕೆ ಈ ಥರ ರಸ ಹಿಂಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಎಲ್ಲ ಹಾಕಿಟ್ಟಿದ್ದೀನಿ ನಾನು. ಇದಕ್ಕೆ ನಾನು ಇವಾಗ ಹಾಲು ಹಾಕ್ತೀನಿ ನೋಡಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ನಾನು ಸ್ವಲ್ಪ ಮೇಲೆ ಡ್ರೈ ಫ್ರೂಟ್ಸ್ ಹಾಕ್ತೀನಿ. ರಸ್ಮ ರಸ್ಮಲೈ ಹೇಗೆ ಮಾಡಿದೆ ಅಂತ ಎಷ್ಟು ಚೆನ್ನಾಗಿದೆ ನಿಜವಾಗ್ಲೂ. ನಾನು ಇವತ್ತು ಉಪವಾಸ ಬೇರೆ ನಾನು ಟೇಸ್ಟ್ ಮಾಡಲ್ಲ. ಇದು ದೇವ್ರಿಗಂತಲೇ ಇಟ್ಟಿರೋ ಬಟ್ಲು, ಇದು ಬೆಳ್ಳಿದು. ನಾನು ದೇವ್ರುಗಳ್ಗಂತ ನಾನು ಸುಮಾರು ಒಂದು ಬಟ್ಲು ಇಟ್ಕೊಂಡಿದ್ದೀನಿ ನಾನು, ಆ ಪ್ರಸಾದಕ್ಕೆ ನೈವೇದ್ಯಕ್ಕೆಲ್ಲ ಬೇಕಲ್ಲ ಅಂತ. ಅದಕ್ಕೋಸ್ಕರ ನೋಡಿ ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಗೊತ್ತಾ. ಒಂದು ಸಲ ನೀವು ಟ್ರೈ ಮಾಡಿ ಮನೇಲಿ, ಮಕ್ಳಿಗೆ ಮಾಡ್ಕೊಂಡು ನೀವು ಮಾಡ್ಕೊಂಡು ತಿನ್ನಿ, ಫ್ರೆಶ್ ಆಗಿರುತ್ತೆ. ಅಲ್ಲಿ ಬೇಕಿನ ಥರದೆಲ್ಲ ಚೆನ್ನಾಗಿರಲ್ಲ ಅಂತ, ಚೆನ್ನಾಗಿರುತ್ತೆ ಅದು ಬೇಡ, ಅದು ಹೆಲ್ತ್ಗೆ ಒಳ್ಳೇದಲ್ಲ ಅಂತ. ಇದು ನಾವು ನೋಡಿ ನೀಟಾಗಿ ನೋಡ್ದಲ್ಲ. ನಾನೊಂದು ವೀಡಿಯೋ ಹಾಕಿದ್ದೀನಿ ಮಾವಿನಕಾಯಿ ಗೊಜ್ಜು, ಇನ್ಸ್ಟೆಂಟ್ ಮಾವಿನಕಾಯಿ ಗೊಜ್ಜು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ. ಬಿಸಿ ಬಿಸಿ ಅನ್ನಕ್ಕೆ ನೀವು ಮಾಡಿ ಇಟ್ಕೊಂಡು ನೀವು ಒಂದು ತಿಂಗ್ಳು ಗಂಟದನ್ನು ಸ್ಟೋರ್ ಮಾಡಿ ಇಟ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಮಾವಿನಕಾಯಿ ಸೀಸನ್ ಇರಲ್ವಲ್ಲ, ಆ ಟೈಮಲ್ಲಿ ಮಾಡಿ ಇಟ್ಕೊಂಡು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಅನ್ನಕ್ಕೆ ಚಪಾತಿಗೆ. ನಿಜವಾಗ್ಲೂ ಚಪಾತಿ ಸ್ವಲ್ಪ ತುಪ್ಪ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ರಸ್ಮಲೈ ಚೆನ್ನಾಗಿದೆ, ಕಮೆಂಟ್ಸ್ ಹಾಕಿ. ಮಾಡಿ ತಿಂದ್ಬಿಟ್ಟು ನನಗೆ ಕಮೆಂಟ್ಸ್ ಹಾಕಿ, ಓಕೆನಾ? ಅಮ್ಮನವ್ರಿಗೆ, ರಾಯರಿಗೆ ಎಲ್ರಿಗೂ ಆಗುತ್ತೆ. ಅದಕ್ಕೆ ನೋಡಿ ಚೆನ್ನಾಗಿರೋ ಕಮೆಂಟ್ಸ್ ಹಾಕಿ. Okay, bye.